ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಾಂ ಹೇಳಿ ಸರ್.
Toofan ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸ್ಕೊಟ್ಟಿದ್ವಿ. ಅವಾಗ ನಾವು ನೀವು ಫೋನ್ ಮಾಡಿದಾಗ ಗಾಡಿ ಓಡಿಸ್ತಿದ್ವಿ, ಕ್ರಾಸಲ್ಲಿದ್ವಿ, ಹಂಗಾಗಿ ಫೋನ್ ಎತ್ತಕ್ಕಾಗಲಿಲ್ಲ.
ಪರವಾಗಿಲ್ಲ ಅಣ್ಣ. ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಅದು 2009.
ಓನರ್ ಎಷ್ಟಾಗಿದ್ದಾರೆ?
ಓನರ್ 4 ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಪಕ್ಕ ಇದಾವೆ ಸರ್. ಇನ್ನೂ FC insurance ಇನ್ನೂ 11 ತಿಂಗಳು ರನ್ನಿಂಗ್ ಇದಾವೆ ಸರ್. ಟ್ಯಾಕ್ಸು ರನ್ನಿಂಗ್ ಐತೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಯಾವುದು ಏನು ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗು ಲಕ್ಷದ ಮೇಲೆ ಎಲ್ಲ ಓಡಿದೆ ಸರ್, ಸಖತ್ತಾಗಿ ಓಡಿದೆ ಸರ್ ಗಾಡಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ 50% ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಕೊಡುತ್ತೆ ಸರ್, ಒಂದು 13-14 ಕೊಡುತ್ತೆ.
13-14.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಹಾಂ, ಇದು ಅದೇ ಯಾವುದು ಸಾಂಗಾ?
ಹಾಂ, ಮ್ಯೂಸಿಕ್ ಪ್ಲೇಯರು.
ಹಾಂ, ಮ್ಯೂಸಿಕ್ ಪ್ಲೇಯರ್ ಒಂದಿದೆ ಅಷ್ಟೇ ಸರ್. ಮ್ಯೂಸಿಕ್ ಪ್ಲೇಯರ್ ಇದೆ, TV ಇದೆ.
TV ಇದೆಯಾ?
ಹಾಂ.
ಎಷ್ಟು ಸೀಟರ್ ಗಾಡಿ? 12 ಸೀಟರಾ?
ಹಾಂ, 12 ಸೀಟರ್ ಸರ್, ದೊಡ್ಡ ಗಾಡಿ.
ಡೆಂಟೋ ಕ್ರಾಚಸ್ ಇಲ್ಲ ಅಲ್ಲ?
ಸರ್?
ಡೆಂಟೋ ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಇಲ್ಲ ಸರ್, ಬೇಕಾದ್ರೆ ವಿಡಿಯೋ ಬಿಡಿ ಅಂದ್ರೆ ಬಿಡ್ತೀನಿ. ಚಿಕ್ಕ ಪುಟ್ಟವು ಇದಾವೆ ಅಷ್ಟೇ, ಜಾಸ್ತಿ ದೊಡ್ಡವಿಲ್ಲ, ಸಣ್ಣ ಚಿಕ್ಕ ಪುಟ್ಟವು ಇದಾವೆ ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಹಿರಿಯೂರು.
ಹಿರಿಯೂರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4.20.
4.20 ಹೇಳ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಲಾಸ್ಟು ಒಂದು 10 ಕಮ್ಮಿ ಮಾಡ್ತೀವಿ ಸರ್. ಹಂಗೂ ಫುಲ್ ನಿಮ್ಮ ಕಡೆಯಿಂದ ಬಂದರೆ 4 ಕೊಡ್ತೀವಿ.
4 ಲಕ್ಷ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರಿ, ಕೊಡ್ತೀವಿ sir.
Thank you ಅಣ್ಣ.
Thank you, thank you.